ನಾಡಿಗೆ ಬೆಳಕು ನೀಡುತ್ತಿರುವ ಶರಾವತಿ ನದಿಯಿಂದ ಇನ್ನಷ್ಟು ವಿದ್ಯುತ್ ಉತ್ಪಾದಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರವು ಶರಾವತಿ ನದಿಯ ನೀರನ್ನ ಅಂತರ್ಗತವಾಗಿ ಮೇಲಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ನೀರನ್ನ ಪುನಃ ಕೆಳಗೆ ಕಳಿಸಿ ಜಲ ವಿದ್ಯುತ್ ಉತ್ಪಾದನೆ ಮಾಡುವ ಯೋಜನೆಗೆ ಮುಂದಾಗಿದೆ. ಇದಕ್ಕಾಗಿ ಸರ್ಕಾರ ಇತ್ತೀಚಿನ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಟ್ಟಿದೆ. ಆದರೆ ಯೋಜನೆಗೆ ಪರಿಸರ ಪ್ರೇಮಿಗಳು, ಸಾರ್ವಜನಿಕರು ವ್ಯಾಪಕ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಶರಾವತಿ ನದಿಗೆ ಸಾಗರ ತಾಲೂಕು ಲಿಂಗನಮಕ್ಕಿಯಲ್ಲಿ ಅಣೆಕಟ್ಟು ನಿರ್ಮಿಸಲಾಗಿದೆ. ಇಲ್ಲಿ ಹಾಲಿ ನಾಲ್ಕು ವಿದ್ಯುತ್ಕಾರದಿಂದ ಒಂದು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತಿದೆ. ಇದಕ್ಕೆ ಹೊಸ ಸೇರ್ಪಡೆ ಎಂಬಂತೆ ರಾಜ್ಯ ಸರ್ಕಾರವು ತನ್ನ ಕೆಪಿಟಿಸಿಎಲ್ ಇಲಾಖೆಯ ಮೂಲಕ ಶರಾವತಿ ಅಂತರ್ಗತ ಜಲ ವಿದ್ಯುತ್ ಯೋಜನೆ ಜಾರಿ ಮಾಡಲು ಮುಂದಾಗಿದೆ. ಸಾಗರ ತಾಲೂಕಿನ ತಳಕಳಲೆ ಎಂಬಲ್ಲಿ ಸಮತೋಲನ ಅಣೆಕಟ್ಟು ನಿರ್ಮಿಸಲಾಗಿದೆ. ವಿದ್ಯುತ್ ಉತ್ಪಾದನೆಗಾಗಿ ತಲಕಳಲೆ ಸಂತುಲನ ಅಣೆಕಟ್ಟಿನ ನೀರನ್ನ ಬಳಸಿಕೊಂಡು ನಂತರದಲ್ಲಿ ನೀರು ಮುಂದಿನ ಗೇರುಸೊಪ್ಪ ಅಣೆಕಟ್ಟು ತಲುಪುತ್ತದೆ. ಅಲ್ಲಿಯೂ ಇನ್ನೂರ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಿ ನಂತರದಲ್ಲಿ ಶರಾವತಿ ನದಿ ಮುಂದೆ ಸಾಗಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಭಾಗದ ಜನರ ಬದುಕನ್ನ ಪೊರೆಯುತ್ತಾ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಶರಾವತಿ ಕೊಳ್ಳದ ಸಿಂಗಳೀಕ ಅಭಯಾರಣ್ಯದಲ್ಲಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಜಾರಿಗೊಳಿಸೋಕೆ ಹೊರಟಿರುವ ಕೆಪಿಟಿಸಿಎಲ್ ಎಂಬ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಈ ಯೋಜನೆಯನ್ನ ರೂಪಿಸಿದ್ದು, ಈ ಯೋಜನೆಯಿಂದ ಕರ್ನಾಟಕದ ಅಸ್ಮಿತೆಯಾದ ಹಾಗೆಯೇ ಪಶ್ಚಿಮ ಘಟ್ಟಗಳಿಗೆ ಸೀಮಿತವಾದ ಏಳ್ನೂರ ಮೂವತ್ತು ಸಿಂಗಳೀಕಗಳ ನೆಲೆನಾಶವಾಗಲಿದೆ. ಗೇರುಸೊಪ್ಪ ಅಣೆಕಟ್ಟಿನಲ್ಲಿ ಸಂಗ್ರಹವಾಗುವ ನೀರನ್ನ ಮತ್ತೆ ಗುರುತ್ವಾಕರ್ಷಣೆಯ ವಿರುದ್ಧವಾಗಿ ತಲಕಳಲೆ ಅಣೆಕಟ್ಟಿಗೆ ಎತ್ತಿ ತರುವುದು, ಹಾಗೆಯೇ ಎತ್ತಿ ತಂದ ನೀರಿನಿಂದ ಮತ್ತೆ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸೋದು ಯೋಜನೆಯ ಉದ್ದೇಶವಾಗಿದ್ದು, ಈ ಯೋಜನೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಮಾನವ ನಿರ್ಮಿತ ಜಾಗತಿಕ ವಿದ್ಯುನ್ಮಾನದ ಹವಾಗುಣ ತುರ್ತು ಪರಿಸ್ಥಿತಿಯ ಈ ದುರಿತ ಕಾಲದಲ್ಲಿ ಋತುಮಾನಗಳು ಏರುಪೇರಾಗ್ತಿದೆ. ಅಕಾಲ ವೃಷ್ಟಿ, ಅತಿವೃಷ್ಟಿ, ಬರ, ಕಾಡ್ಗಿಚ್ಚು, ಹೊಸ ಹೊಸ ಸಾಂಕ್ರಾಮಿಕ ರೋಗಗಳು, ಬಿಸಿಗಾಳಿ, ಕಲುಷಿತ ನೀರು, ಗಾಳಿ, ಆಹಾರ ಇತ್ಯಾದಿಗಳು ನಾಗರಿಕ ಸಮಾಜವನ್ನ ಬಾಧಿಸದೇ ಇರಬೇಕು ಅಂದ್ರೆ ಹಾಲಿ ಇರುವಂತಹ ಕಾಡು, ಮಳೆಕಾಡು, ಜೀವಿ ವೈವಿಧ್ಯ ನೆಲೆಗಳನ್ನ ಕಾಪಾಡೋದು ಅತಿ ಮುಖ್ಯವೆಂದು ಜಾಗತಿಕ ಮಟ್ಟದ ತಜ್ಞರು ಮತ್ತು ವಿಜ್ಞಾನಿಗಳು ಒಟ್ಟಾಗಿ ಹೇಳ್ತಿದ್ದಾರೆ. ನೈಸರ್ಗಿಕವಾಗಿ ಸೇವೆಗಳನ್ನ ನೀಡುವ ನೈಸರ್ಗಿಕ ಸಂಪತ್ತನ್ನ ಉಳಿಸ್ಕೊಂಡು ಹೋಗೋದು ಈಗಿನವರ ಕರ್ತವ್ಯ ಮತ್ತು ಹೊಣೆಯಾಗಿದೆ. ರಾಷ್ಟ್ರೀಯ ಅರಣ್ಯ ನೀತಿ ಮತ್ತು ರಾಜ್ಯ ಸರ್ಕಾರದ ಉದ್ದೇಶದಂತೆ ನಮ್ಮ ಭೌಗೋಳಿಕ ಪ್ರದೇಶದ ಶೇಕಡ ಮೂವತ್ತ್ ಮೂರರಷ್ಟು ಅರಣ್ಯ ಇರಬೇಕು. ಆದ್ರೆ ನಮ್ಮ ರಾಜ್ಯದಲ್ಲಿ ಶೇಕಡ ಇಪ್ಪತ್ತೆರಡರಷ್ಟು ಮಾತ್ರ ಅರಣ್ಯ ಪ್ರದೇಶವಿದೆ.
ಅಲ್ಲದೆ ಈ ಯೋಜನೆಯಿಂದ ಸುರಂಗ ಕೊರೆಯುವಾಗ ಬೆಟ್ಟ ಗುಡ್ಡಗಳು ಕುಸಿಯುವ ಸಾಧ್ಯತೆಗಳಿವೆ. ಸ್ಫೋಟದಿಂದ ಬಂಡೆ ಕಲ್ಲುಗಳ ರಚನೆಗೆ ಧಕ್ಕೆ ಆಗುತ್ತದೆ. ಈಗಾಗಲೇ ತಾಪಮಾನ ಏರಿಕೆಯನ್ನ ಕಾಣುತ್ತಿದೆ. ಒಂದೊಂದು ಮರ ಕಡಿದ್ರೆ ತಾಪಮಾನ ಹೆಚ್ಚುತ್ತದೆ. ಇದರಿಂದ ನದಿ ಹರಿಯುವಿಕೆಯ ಮೇಲೆ ಒತ್ತಡ ಬೀರುತ್ತಿದೆ. ಪಶ್ಚಿಮ ಘಟ್ಟಗಳು ಅಂದ್ರೆ ಅದು ಮಳೆ ನೀರನ್ನ ಹಿಡಿದಿರುವ ಪಾತ್ರೆಗಳು. ಮಳೆಗಾಲದಲ್ಲಿ ಪ್ರವಾಹ ಬಂದರೂ ಕೂಡ ಡಿಸೆಂಬರ್ನಲ್ಲಿ ನದಿಗಳಲ್ಲಿ ಯಾವುದೇ ರೀತಿಯ ಹರಿವು ಇರೋದಿಲ್ಲ. ಇದರಿಂದ ಇಂತಹ ಯೋಜನೆಗಳ ಅವಶ್ಯಕತೆ ಇಲ್ಲ ಎಂಬ ಕಾರಣಕ್ಕೆ ಪರಿಸರ ಪ್ರೇಮಿಗಳು ಮತ್ತು ಸ್ಥಳೀಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.